ಹಾಯ್ ಹಲೋ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರದು ಕಾಫಿ ಟೀ ಆಯಿತಾ? ಆಗಿದೆ ಅಂತ ಅಂದ್ಕೊತೀನಿ. ಕೆಲವ್ರದ್ದು ಇನ್ನು ಕೆಲವ್ರದ್ದು ಆಗಿರಲ್ಲ. ನಾನು ಇನ್ಮೇಲಿಂದ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಬೇಕಂತ ಇದ್ದೀನಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ನನಗೆ ಬೇಕು, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ಸ್ಟಾದಲ್ಲಿ ಯಾವ ಥರ ನನಗೆ ಸಪೋರ್ಟ್ ಮಾಡ್ತೀರಾ ಅದೇ ರೀತಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಂತಿದ್ದು. ಆಲ್ರೆಡಿ ಅಕೌಂಟ್ ಇದೆ, ಬಟ್ ರೀಲ್ ಮಾತ್ರ ಬಿಡ್ತಾ ಇರ್ತಿದ್ವಿ. ಇನ್ಮೇಲೆ ನಾನು ಡೈಲಿ ರೊಟೀನ್ ಏನಿದೆಯೋ ಅದನ್ನೇ ಲ್ಯಾಗ್ ಥರ ಮಾಡಿ ಹಾಕ್ಬೇಕಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನಿಮ್ಮ ಅನಿಸಿಕೆ ಹೇಳಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫ್ರೀ ಇದ್ದಾಗೆಲ್ಲ ನೋಡ್ತೀನಿ. ಕೆಲವೊಂದು ಸಲ ನೋಡೋಕ್ಕೆ ಟೈಮ್ ಸಿಕ್ಕಿರಲ್ಲ, ಬಟ್ ಯಾರೂ ಬೇಜಾರಾಗಬೇಡಿ. ಕೆಲವೊಂದು ಸಲ ನೋಡ್ತೀನಲ್ವ, ರಿಪ್ಲೈ ಮಾಡೇ ಮಾಡ್ತೀನಿ. ಇಲ್ಲ ಸ್ಮಾಲಾಗಿ ಒಂದು ವೀಡಿಯೋ ಮಾಡಾದರೂ ಹಾಕ್ತೀನಿ ಕೆಲವೊಂದು. ಪ್ಲೀಸ್ ನಿಮ್ಮ ಸಪೋರ್ಟ್ ನಮಗೆ ಬೇಕು, ಪ್ಲೀಸ್ ಸಪೋರ್ಟ್ ಮಾಡಿ. ಅಂದರೆ ನನಗೂ ಆಸೆ ಇದೆ, ಬಟ್ ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕಂತ. ಬಟ್ ನಮ್ಮದು ಪುಟ್ಟ ಸಂಸಾರ, ಅದರಲ್ಲಿ ಏನು ಬರುತ್ತೋ ಅದನ್ನೇ ಮಾಡ್ಕೊತ ಹೋಗ್ತೀನಿ. ಪ್ಲೀಸ್ ನಿಮ್ಗೆ ಯಾವ ಥರ ಬೇಕು ಲ್ಯಾಗ್ ಅದೇ ಥರ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದೇ ರೀತಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಷ್ಟೊಂದೇನು ಬರಲ್ಲ ನನಗೆ, ಬಟ್ ಬರೋದ್ರಲ್ಲೇ ಸ್ವಲ್ಪ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ಯೂಟ್ಯೂಬ್ ಚಾನಲ್ ಲಿಂಕ್ ಹಾಕಿರ್ತೀನಿ ಇನ್ಸ್ಟಾದಲ್ಲಿ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇನ್ಸ್ಟಾದಲ್ಲಿ ನನಗೆ ಯಾವ ಥರ ನೀವು ಸಪೋರ್ಟ್ ಮಾಡ್ತಿದ್ದೀರಾ ಅದೇ ರೀತಿ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನಗೂ ಒಂದು ಆಸೆ ಇದೆ, ಬಟ್ ನಮ್ಮ ಪೃಥ್ವಿ ಹೇಳ್ತಾ ಇರ್ತಾರೆ ಇದೆಲ್ಲ ಆಗಲ್ಲ ಆಗಲ್ಲ ಅಂತ. ನೋಡೋಣ, ನಾವು ಟ್ರೈ ಮಾಡೋಣ, ಶ್ರಮ ಇಲ್ದಲೇ ಯಾವುದು ಬರೋದಿಲ್ಲ ಅಲ್ವಾ. ಯಾಕಂದರೆ ನಾನು ಫ್ರೀ ಇರಲ್ಲ, ಡೈಲಿ ನೀವು ಕಮೆಂಟ್ ಮಾಡಿದರೆ ನಾನು ಹಾಕೋಕ್ಕೆ. ಅಂಗಡಿ ನಮ್ಮದು ಬಿಗ್ನೆಸ್ ಇದೆ ಅಲ್ವಾ, ಹಾಗಾಗಿ ಡೈಲಿ ಅಂಗಡಿಯಲ್ಲಿ ಏನಾದರೂ ರೆಸಿಪಿ ಮಾಡ್ತೀವಲ್ವ, ಅದರಲ್ಲಿ ಯಾವ್ದಾರ ನಿಮಗೆ ಬೇಕು ಅಂತಂದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಡೈಲಿ ಯಾವುದಾಗುತ್ತೋ ಅದನ್ನು ರಿಪ್ಲೈ ಮಾಡ್ತೀವಿ. ಫ್ರೈಡ್ ರೈಸಿಂದು ಒಟ್ಟು ಯಾವುದೇ ಆಗಿರಲಿ, ನಾವು ಐಟಮ್ ಏನು ಮಾಡ್ತೀವೋ ಅದನ್ನು ಮಾಡಿ ಅಕ್ಕ ಅಂದರೆ ಅದನ್ನು ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಇನ್ಸ್ಟಾದಲ್ಲಿ ಹಾಕಿರ್ತೀನಿ ನೋಡಿ ಲಿಂಕು. ನನಗೆ ಇನ್ಸ್ಟಾದಲ್ಲಿ ತುಂಬ ಚೆನ್ನಾಗಿ ಮೆಸೇಜ್ ಮಾಡ್ತಾಯಿದ್ದೀರಾ, ಬಟ್ ಕಮೆಂಟ್ ಅಂತೂ ನೋಡಿದರೆ ನನಗೆ ಎಷ್ಟೋ ನೋವುಗಳು ಅದರಲ್ಲೇ ಮರಿತೀನಿ ನಾನು. ತುಂಬ ಜನ ಕೇಳಿದ್ದೀರಾ, ಅಕ್ಕ ನಿಮಗೆ ತವ್ರ ಮನೆಗೆ ಹೋಗೋ ಆಸೆ ಇಲ್ವಾ, ಬಟ್ ನೀವು ಹೋಗಿರೋದು ಯಾವಾಗೂ ನನಗೆ ರೀಲ್ ಬಂದೇ ಇಲ್ಲ ಅಲ್ವಾ ಅಂತ. ಬಟ್ ನನಗೆ ಅಪ್ಪಾಜಿ ಅಮ್ಮ ಇಲ್ಲ, ಹಾಗಾಗಿ ಅಣ್ಣಂದಿರು ಇದ್ದಾರೆ, ಬಟ್ ಅವರು ಕರೀತಾರೆ, ಅವ್ರದ್ದು ಒಂದು ಸಂಸಾರ ಅಂತ ಇರುತ್ತಲ್ವ. ಹಾಗಾಗಿ ಎಲ್ಲೇ ಇರಲಿ ಹೇಗೆ ಇರಲಿ ಚೆನ್ನಾಗಿರಲಿ ಎಲ್ಲರೂ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ನಾನು ಮುಂಚೆಯಿಂದ ಇರೋದು ಹಾಗೆ. ನನಗೆ ಚಿಕ್ಕ ಏಜಲ್ಲೇ ಅಪ್ಪಾಜಿ ಅಮ್ಮ ತೀರ್ಕೊಂಡಿದ್ದಾರೆ, ಹಂಗಾಗಿ ತವ್ರ ಮನೆ ಜಾಸ್ತಿ ಅಷ್ಟು ನೆನಪಿಸ್ಕೊಳೋದಿಲ್ಲ.
ನನಗೆ ಪೃಥ್ವಿ ತುಂಬ ಚೆನ್ನಾಗಿ ನೋಡ್ಕೊತಾರೆ, ನನಗೆ ಸಪೋರ್ಟಿವ್ ಆಗಿ ನಿಂತಿದ್ದಾರೆ. ಯಾರು ಏನೇ ಅಂದರೂ ನಾನು ತಲೆ ಕೆಡ್ಸ್ಕೊಳೋದಿಲ್ಲ. ಹೇಳ್ತಾರೆ ಅವ್ರಿಗೇನಪ್ಪ ಏನಿದೆ, ಚೆನ್ನಾಗಿದ್ದಾಳೆ, ನಮ್ಮ ನೋವು ನಮ್ಮಲ್ಲೇ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಎಲ್ಲದೂ ಹೇಳ್ಕೊತ ಕೂರೋಕ್ಕಾಗಲ್ಲ ಕ್ಯಾಮ್ರಾದ ಮುಂದೆ. ಏನೋ ನಮ್ಮ ಖುಷಿಗೆ ಒಂದು ವೀಡಿಯೋಸ್ ಮಾಡ್ತೀವಿ, ಅದಕ್ಕೆ ಕೆಲವರೆಲ್ಲ ಹಾಕ್ತಾರೆ ಕಮೆಂಟ್, ಅದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳೋದಿಲ್ಲ. ಬಟ್ ಇದುವರೆಗೂ ಬ್ಯಾಡ್ ಕಮೆಂಟ್ ಅಂತ ಯಾವುದೂ ಬಂದಿಲ್ಲ. ಬಟ್ ಇನ್ನು ಕೆಲವ್ರು ಅನ್ಕೊತ ಇರ್ತಾರಲ್ವ, ಹಂಗಾಗಿ ಅಷ್ಟೇ. ಏನೋ ನಿಮ್ಮ ಹತ್ರ ಹೇಳ್ಕೋಬೇಕು ಅನ್ನಿಸ್ತು ಈ ಸಲ, ಹಾಗಾಗಿ ಹೇಳ್ಕೊಂಡಿದ್ದೀನಿ. ನಾನು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಯೂಟ್ಯೂಬಲ್ಲಿ ಡೈಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾರ್ಯಾರೆಲ್ಲ ನಾನು ಯೂಟ್ಯೂಬ್ ಲಿಂಕ್ ಹಾಕಿರ್ತೀನಿ ಇನ್ಸ್ಟಾದಲ್ಲಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಬೇಕು ಪ್ಲೀಸ್. ನಾನು ಒಂದು ಸ್ವಲ್ಪ ಏನೋ ಮಾಡ್ತಿದ್ದೀನಿ, ಬಟ್ ನನ್ಗೆ ಅಷ್ಟೊಂದು ಚೆನ್ನಾಗಿ ಮಾತಾಡೋಕ್ಕೆ ಬರಲ್ಲ. ಬಟ್ ಏನಾದರೂ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಹೊಟ್ಟೆಗೆ ಹಾಕ್ಕೊಳ್ಳಿ, ಯಾಕಂದರೆ ಫಸ್ಟ್ ಟೈಮ್ ಮಾತಾಡ್ತಾ ಇರೋದು ಹಾಗಾಗಿ. ಬಟ್ ನನಗೇನು ಬರೋದಿಲ್ಲ ಅಷ್ಟು, ಇಂಗ್ಲೀಷ್ ಸ್ವಲ್ಪ ಸ್ವಲ್ಪ ಬರುತ್ತೆ. ಕನ್ನಡದಲ್ಲೇ ಆದಷ್ಟು ಮೆಸೇಜ್ ಹಾಕಿ ನೋಡಿದರೆ ಕೆಲವೊಂದು ರಿಪ್ಲೈ ಹಾಕ್ತೀನಿ. ಇಂಗ್ಲೀಷಲ್ಲಿ ಕೆಲವೊಂದು ಗೊತ್ತಾಗಲಿಲ್ಲ ಅಂದರೆ ನಾನು ನಮ್ಮ ಪೃಥ್ವಿ ತೋರಿಸ್ಬಿಟ್ಟು ಆಮೇಲೆ ರಿಪ್ಲೈ ಮಾಡಿರ್ತೀನಿ ಕೆಲವರಿಗೆ. ಹಾಗಾಗಿ ನಾನು ಮೆಸೇಜಿಗೆ ಬೇಗ ರಿಪ್ಲೈ ಮಾಡೋದಿಲ್ಲ. ನಿಮ್ದು ಏನೇ ಡೌಟ್ ಇದ್ದರೂ ಇನ್ಸ್ಟಾದಲ್ಲಾಗಲಿ ಯೂಟ್ಯೂಬಲ್ಲಾದರೂ ಹಾಕಿರಿ. ನಾವು ಫ್ರೀ ಆದಾಗ ನೋಡಿಕೊಂಡಾಗ ಒಂದಲ್ಲ ಒಂದಿನ ರಿಪ್ಲೈ ಮಾಡಿಸ್ತೀನಿ ಪೃಥ್ವಿ ಹತ್ರ, ನಂಗೆ ಗೊತ್ತಾಗಲಿಲ್ಲದು ಯಾವುದಾದ್ರೂ ಇದ್ದರೆ. ಪ್ಲೀಸ್ ಸಪೋರ್ಟ್ ಮಾಡಿ. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಗಡಿಬಿಡಿ ಆಗ್ತಾಯಿದೆ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಯೂಟ್ಯೂಬಲ್ಲಿ ನಿಮ್ಮ ಸಪೋರ್ಟ್ ನಮಗೆ ಬೇಕು, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅವ್ರು ಮಾಡಬೇಡ ಇದೆಲ್ಲ ಏನು ಅದು ಇದಾಗಲ್ಲ ಅಂತ ಹೇಳ್ತಾರೆ, ಬಟ್ ನಾನು ನನ್ನ ಪ್ರಯತ್ನ ಮಾಡ್ತಾಯಿದ್ದೀನಿ. ಪ್ಲೀಸ್ ನೋಡೋಣ. ನಾನು ಎಲ್ಲರೂ ತುಂಬ ಮಾಡ್ತಾ ಇದ್ದಾರಲ್ವ, ನನಗೊಂದು ಅದು ಆಸೆ ಮಾಡಬೇಕು ಅಂತ. ಹಾಗಾಗಿ ಅಷ್ಟೊಂದು ಚೆನ್ನಾಗಿ ಬರಲ್ಲ ಅಂದ್ಕೊಂಡಿದ್ದೀನಿ, ಆದರೂ ಸ್ವಲ್ಪ ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನನಗೆ ಫ್ಯಾಮಿಲಿ ಎಲ್ಲ ಅಂದರೆ ಕೆಲವೊಂದಂದ್ರಲ್ಲೆಲ್ಲ ನಾನು ಇನ್ಸ್ಟಾದಲ್ಲಿ ನೋಡಿಕೊಂಡು ನಮ್ಮ ಫ್ಯಾಮಿಲಿ ಹಿಂಗೆ ಇದ್ದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊತೀನಿ. ಬಟ್ ನೀವು ಅಷ್ಟು ಪ್ರೀತಿ ಕೊಡ್ತಿದ್ದೀರಲ್ವ, ಅಷ್ಟೇ ಬೆಂಬಲ ಸಾಕು ನನಗೆ. ಪ್ಲೀಸ್ ಸಪೋರ್ಟ್ ಮಾಡಿ friends. Okay, bye, thank you.